ನಮಸ್ತೆ, ನಾನು ಜಯಂತಿ ಮಾಳ. ನಮಸ್ತೆ ಮಲೆಸ್ವಾದ ಚಾನಲ್ನಿಂದ ತಮಗೆಲ್ಲರಿಗೂ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ನಾವು ಪ್ರತಿದಿನ ಎದ್ದು ಮೊದಲಿಗೆ ಕೈಗಳ ಅಂಗೈಗಳನ್ನು ನೋಡುತ್ತಾ ಅದರ ಮುಖಾಂತರ ನಾವು ದೇವರನ್ನು ಸ್ಮರಿಸುತ್ತೇವೆ. ಅದೇ ರೀತಿ ನಮ್ಮ ಮೊದಲ ಹೆಜ್ಜೆ ಭೂಮಿಯ ಮೇಲೆ ಇಡುವ ಮೊದಲು, ಅಂದರೆ ನಮ್ಮ ಮೊದಲ ಪಾದಸ್ಪರ್ಶ ಭೂಮಿಗೆ ಮಾಡುವ ಮೊದಲು, ಸಮುದ್ರ ವಸನೇ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಾಸ್ವಮ. ಹೀಗೆ ಸಮುದ್ರ ವಸನೇ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಾಸ್ವಮ ಅಂತ ಹೇಳಿ ಈ ಚಿಕ್ಕದಾದ ಒಂದು ಶ್ಲೋಕವನ್ನು ಹೇಳೋಣ. ಅಂದರೆ ನಾವು ಮೊದಲ ನಮ್ಮ ಪಾದಸ್ಪರ್ಶ ಭೂಮಿಗೆ ಮಾಡುವ ಮೊದಲು ಈ ಭೂಮಿ ಇರುವಂತಹ ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಸಹಾಯವಾಗುವಂತಹ ಈ ಭೂಮಿ ಮಾತೆಗೆ ನಾನು ಮೊದಲ ಹೆಜ್ಜೆಯನ್ನು ಇಡ್ತಾ ಇದ್ದೇನೆ. ಅದು ಅನಿವಾರ್ಯವೂ ನಮಗೆ ಆಗಿರುತ್ತದೆ. ಅದಕ್ಕಾಗಿ ಭೂಮಾತೆಯಲ್ಲಿ ನಾವು ಕ್ಷಮೆಯನ್ನು ಕೇಳುತ್ತಾ ನನ್ನ ಮೊದಲ ಹೆಜ್ಜೆಯನ್ನು ನಿನ್ನ ಮೇಲೆ ಇಡುತ್ತಿದ್ದೇನೆ ಅಂತ ನಾವು ಪ್ರತಿದಿನವೂ, ಹಾಗಾಗಿ ನನ್ನನ್ನು ಕ್ಷಮಿಸು ತಾಯಿಯೇ, ನಿನ್ನಲ್ಲಿ ನಾನು ಹುಟ್ಟಿದಾಗಿನಿಂದ ಸಾಯುವ ತನಕವೂ ನಿನ್ನ ಮಡಿಲಲ್ಲಿಯೇ ನಾನು ಬದುಕುತ್ತಿರುವುದು. ನಿನ್ನ ಈ ಮಹಾ ಮಡಿಲಿಗೆ ನನ್ನ ಹೆಜ್ಜೆಯನ್ನು ಇಡುವ ಮೊದಲು ನೀನು ನನ್ನನ್ನು ಕ್ಷಮಿಸು ಅಂಥೇಳಿ ಈ ಭೂಮಿ ತಾಯಿಯಲ್ಲಿ ನಾವು ಕ್ಷಮೆಯನ್ನು ಕೇಳಿದರೆ ಈ ಭೂಮಿ ತಾಯಿಗೆ ಒಂದು ಗೌರವ ಕೊಟ್ಟಂತಾಗುತ್ತದೆ ಮತ್ತು ನಾವು ಕೃತಜ್ಞತೆಯನ್ನು ಅರ್ಪಿಸಿದಂತೆ ಆಗುತ್ತದೆ. ಶ್ಲೋಕ ಹೇಳಲು ಬರುವುದಿಲ್ಲ ಅಂತ ಇಟ್ಕೊಳ್ಳೋಣ, ಅಂಥವರು ಈ ರೀತಿಯಾಗಿ ಮಾಡಬಹುದು. ನಾವು ನಮ್ಮ ಪಾದಸ್ಪರ್ಶ ಮೊದಲು ಭೂಮಿಗೆ ಮಾಡುವ ಮೊದಲು ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ, ನನ್ನನ್ನು ಕ್ಷಮಿಸು ತಾಯಿಯೇ, ಮನಸ್ಸಿನಲ್ಲಿ ಅವಳಿಗೊಂದು ನಮಸ್ಕಾರ ಮಾಡಿ ಅಥವಾ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿದರೆ ಅಷ್ಟೇ ಸಾಕು. ಇದು ನಮ್ಮ ದಿನನಿತ್ಯದ ಒಂದು ದಿನಚರಿಯಲ್ಲಿ ಸೇರಿ ಹೋಗಿರುವಂತಹ ಒಂದು ಚಿಕ್ಕ ವಿಷಯವಾದರೂ ಇದರ ಉಪಯೋಗ ಬಹು ದೊಡ್ಡದಾಗಿದೆ. ಇದನ್ನು ನಾವು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಹಾಗೆ ಸತತ ಪ್ರಯತ್ನವನ್ನು ಮಾಡಿದರೆ ಆ ಪ್ರಯತ್ನದಿಂದ ನಮ್ಮ ದಿನಚರಿ ಸುಗಮವಾಗಿ ಸಾಗುತ್ತದೆ. ಹೀಗೆ ನಾವು ಪ್ರತಿನಿತ್ಯ ಈ ಶ್ಲೋಕದೊಂದಿಗೆ ನಮ್ಮ ದಿನಚರಿಯನ್ನು ಪ್ರಾರಂಭಿಸಿದರೆ ಒಂದು ಕೃತಜ್ಞತೆಯ ಭಾವ. ಪ್ರತಿದಿನವೂ ಈ ರೀತಿಯಾಗಿ ನಾವು ಮಾಡಲು ಪ್ರಯತ್ನಿಸೋಣ. ಹಾಗೆ ಇಂತಹ ಚಿಕ್ಕ ಚಿಕ್ಕ ಶ್ಲೋಕಗಳ ಟಿಪ್ಸ್ಗಳನ್ನು ನಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳುತ್ತಾ ಅದರ ಉಪಯೋಗವನ್ನು ಪಡೆಯುತ್ತಾ ಅದರ ಮಹತ್ವವೂ ಕೂಡ ನಮಗೆ ತಿಳಿಯುತ್ತದೆ ಆವಾಗ. ಇಂತಹ ಚಿಕ್ಕ ಚಿಕ್ಕ ಶ್ಲೋಕಗಳನ್ನು ನಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡರೆ ಅದರಲ್ಲಿ ಅನೇಕ ದೇವರನ್ನು ಸ್ಮರಿಸಿದಂತಹ, ಅವರ ಆಶೀರ್ವಾದ ಪಡೆದುಕೊಂಡಂತಹ ಅನುಭವ ಖಂಡಿತವಾಗಿಯೂ ಸಿಗುತ್ತದೆ. ಇಂತಹ ಒಂದು ನಮ್ಮ ಮನಸ್ಸಿನ ಆರೋಗ್ಯದ ಸ್ವಾದವು ಸಿಗುತ್ತದೆ. ನಮ್ಮ ಸುತ್ತಮುತ್ತ ಇರುವ ಗಿಡಮೂಲಿಕೆಗಳಿಂದ ನನಗೆ ತುಂಬ ಆರೋಗ್ಯ ಸ್ವಾದವು ಸಿಗುತ್ತದೆ. ಅದೇ ರೀತಿ ಕಾಸರ್ಕನ ಮರವು ಒಂದು ಗಿಡಮೂಲಿಕೆಯಾಗಿದೆ. ಈ ಕಾಸರ್ಕನ ಮರ ಅಂದರೆ ಕಹಿಯಾದ ಒಂದು ಮರ. ಅದರ ಬೇರು, ಎಲೆ, ಕಾಯಿ ಎಲ್ಲವೂ ಕಹಿಯಾಗಿ ಇರುತ್ತದೆ. ನಮ್ಮಲ್ಲಿ ಅದಕ್ಕೆ ಕಾವೇರಿ ಮರ ಅಂತಲೂ ಹೇಳುತ್ತೇವೆ. ನಮ್ಮ ಕಾವೇರಿ ಮರದ ಕಾಂಡವನ್ನು ಮೇಲಿನ ಸಿಪ್ಪೆ ತೆಗೆಯುವಾಗ ಅದನ್ನು ಕೆತ್ತೆ ತಂದು ಮಾಡಬೇಕಂತಿಲ್ಲ. ನಾವು ಮರದ ಅಡಿಗೆ ಹೋಗಿ ಆ ಮರದ ಕಾಂಡದ ಮೇಲಿನ ಪದರವನ್ನು ಮೆಲ್ಲ ಕತ್ತಿಯಲ್ಲಿ ಕೆತ್ತಬೇಕು. ಆಗ ಮೇಲಿನ ಪದರ ಹೋಗುವಾಗ ಅದರ ಒಳಗಿನ ಪದರ ಒಂದು ಸಿಗುತ್ತದೆ. ಅದು ಹಳದಿಯಾಗಿರುತ್ತದೆ. ಆ ಹಳದಿ ಎಂಬುದನ್ನು ನಾವು ತಗೊಳ್ಬೇಕು. ನಾಜೂಕಾಗಿ ಕತ್ತಿಯಲ್ಲಿ ಕೆತ್ತಿದರೆ ಅರಶಿಣದ ಥರ, ಅರಶಿಣ ಅಂದರೆ ಇದಕ್ಕೆ ಕಾವೇರಿಯ ಅರಶಿಣ ಅಂತ ಹೇಳ್ತಾರೆ. ಆ ಅರಶಿಣವನ್ನು 1-2 ಚಮಚದಷ್ಟು ಹುಡಿಯನ್ನು ನಾವು ಒಟ್ಟು ಮಾಡಿಕೊಳ್ಬೇಕು. ಅಂತ ಒಂದೆರಡು ಚಮಚದ ಹುಡಿಯನ್ನು ಒಟ್ಟು ಮಾಡಿಕೊಂಡು ನಮ್ಮ ಮನೆ ಹಿತ್ತಲಲ್ಲಿರುವ ಈ ಅರಶಿಣ, ನಾವು ಸಾಂಬಾರಿಗೆಲ್ಲ ಏನು ಹಾಕ್ತೇವೆ, ಅದರದ್ದು ಒಂದು ತುಂಡು ಅರಶಿಣ ಅಂದರೆ ಹುಡಿ ಮಾಡಿದರೆ ಒಂದು ಚಮಚದಷ್ಟು ಅದು ಅರಶಿಣ. ಆನಂತರ ಕಹಿ ಜೀರಿಗೆ ಅಂತ ಹೇಳ್ತೇವೆ ನಾವು, ಅದು ಒಂದು ಸ್ಪೂನು. ಈ ಕಾವೇರಿಯ ಮರದ ಅರಶಿಣ ಮತ್ತು ನಮ್ಮ ಹಿತ್ತಲ ಸಾಂಬಾರಿಗೆ ಹಾಕುವ ಅರಶಿಣ, ಆಮೇಲೆ ಕಹಿ ಜೀರಿಗೆ, ಈ ಮೂರು ವಸ್ತುಗಳನ್ನು ಕೂಡ ಕುಟ್ಟಿ ಪುಡಿ ಮಾಡಿ, ಸ್ವಲ್ಪ ಪುಡಿ ಮಾಡಿದರೆ ಸಾಕು. ಈ ಪುಡಿಯನ್ನು ತೆಂಗಿನಕಾಯಿ ಎಣ್ಣೆಯಲ್ಲಿ ಅಥವಾ ಎಳ್ಳೆಣ್ಣೆ ಕೂಡ ಆಗ್ತದೆ. ಈ ಎಳ್ಳೆಣ್ಣೆಯಲ್ಲಿ ಅಥವಾ ತೆಂಗಿನಕಾಯಿ ಎಣ್ಣೆಯಲ್ಲಿ ಕುದಿಸಬೇಕು. ಕುದಿಸುವಾಗ ಅದು ಅದರ ಸಾರವನ್ನೆಲ್ಲ ಹೀರಿ ಅದು ಮದ್ದಿನೆಣ್ಣೆ ಆಗ್ತದೆ. ಈ ಮದ್ದಿನೆಣ್ಣೆಯನ್ನು ಸೋಸಿ ಆ ಎಣ್ಣೆಯನ್ನು ಮಾತ್ರ ನಾವು ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ಅಥವಾ ಒಂದು ಕುಪ್ಪಿಯಲ್ಲಿ ಹಾಕಿಟ್ಟರೆ ಅದು ತುಂಬ ಸಮಯ ಉಳಿಯುತ್ತದೆ. ಈ ಉಪಯೋಗ ಯಾವುದಕ್ಕೆಂದರೆ, ನಮ್ಮ ಮೈ ಮೇಲೆ ಸೊಳ್ಳೆ ಏನಾದರೂ ಕಚ್ಚಿ ಗಾಯ ಮಾಡಿ ಬಿಡ್ತವೆ, ಅದು ತುರಿಸ್ತದೆ. ಮತ್ತು ನಾವು ಹೀಗೆ ಎಲ್ಲಿಗಾದರೂ ಹೋಗುವಾಗ ನಂಜಿನ ಕಡ್ಡಿ, ಇಡಿಸುಡಿ ಕಡ್ಡಿ ಅಥವಾ ಬೇರೆ ಏನಾದರೂ ಒಂದು ನಂಜಿನ ಕಡ್ಡಿ ಸಿಕ್ಕಿ, ಅದು ಈ ಚಳಿಗಾಲದಲ್ಲಿ ಜಾಸ್ತಿ ಏನಾದರೂ ತಾಗಿದರೆ ತುರಿಸುವ ಗಾಯ ಆಗೋದು ನಮ್ಮ ಚರ್ಮದ ಮೇಲೆ. ಹಾಗೆ ಆ ತುರಿಕೆಯ ಗಾಯ ನಮಗೆ ಎಷ್ಟು ತುರಿಸಿದರೂ ಸಾಕಾಗುವುದಿಲ್ಲ, ಅದು ತುರಿಸಿ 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 ನೋವೆಲ್ಲ ಆಗ್ತಾ ಇರ್ತದೆ, ತುಂಬ ನೋವಾಗ್ತದೆ. ಯಾಕಂದರೆ ಅದು ನಾವು ತುರಿಸ್ತದೆ ಅಂತೇಳಿ ಮತ್ತು ತುರಿಸ್ತೇವೆ ನಮ್ಮ ಉಗುರಿನಿಂದವೋ ಅಥವಾ ಏನಾದರೂ ಕಡ್ಡಿ ಹಿಡ್ಕೊಂಡ ತುರಿಸಿ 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 ಈತ ತುರಿಸಿಕೆಯ ನೋವು ಮತ್ತು ಆ ಗಾಯದ ನೋವು ಎರಡೂ ಸೇರಿ ನಮಗೆ ಮಾನಸಿಕ ಹಿಂಸೆಯಾಗಿ ಬಿಡುತ್ತದೆ. ಅದೇ ಗಾಯ ದೊಡ್ಡದಾಗಿ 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 ಬೇಗ ಗುಣವೇ ಆಗುವುದಿಲ್ಲ ಹಾಗೆ ಬಿಟ್ಟರೆ. ಅಂತಹ ಗಾಯ ಇದ್ದರೆ ನಾನು ಹೇಳಿದ ಈ ಎಣ್ಣೆಯನ್ನು ಹಚ್ಚಿದರೆ, ಒಂದು ದಿನಕ್ಕೆ 2 ಸಲ ಹಚ್ಚಿದರೆ ಆ ಗಾಯದಲ್ಲಿರುವ ನಂಜು ಹೋಗುತ್ತದೆ ಮತ್ತು ಆ ಗಾಯ ಆದಷ್ಟು ಬೇಗ ಗುಣವಾಗುತ್ತದೆ. ಹಾಗೆ ಇಂತಹ ಒಂದು ಕಾಸರ್ಕನ ಹಳದಿ, ನಮ್ಮ ಸಾಂಬಾರಿನ ಹಳದಿ, ಹಾಗೆ ಕಹಿ ಜೀರಿಗೆ, ಈ ಮೂರರ ಒಂದು ಒಟ್ಟು ಮಾಡಿ ಮಾಡಿದ ಎಣ್ಣೆ ಇಂತಹ ಒಂದು ರೋಗಕ್ಕೆ ರಾಮಬಾಣವಾಗಿದೆ. ಹಾಗೆ ಎಲ್ಲರೂ ಕೂಡ ಅವಶ್ಯಕವಿದ್ದಲ್ಲಿ ಈ ಮದ್ದನ್ನು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳಿ. ಇಂತಹ ಹಲವಾರು ಗಿಡಮೂಲಿಕೆಗಳಿಂದ ನಾವು ಆರೋಗ್ಯ ಸ್ವಾದವನ್ನು ಪಡೆದುಕೊಳ್ಳುತ್ತೇವೆ. ಹೀಗೆ ಚಿಕ್ಕ ಚಿಕ್ಕ ಶ್ಲೋಕಗಳನ್ನು ಹೇಳುವುದರಿಂದ, ಚಿಕ್ಕ ಚಿಕ್ಕ ಶ್ಲೋಕಗಳನ್ನು ನಮ್ಮ ಜೀವನದಲ್ಲಿ ನಮ್ಮ ದಿನಚರಿಯ ಮಧ್ಯೆ ಅಳವಡಿಸಿಕೊಂಡರೆ ಒಂದು ದೇವರ ಆಶೀರ್ವಾದದ ಜೊತೆಗೆ ನಮಗೆ ಮಾನಸಿಕ ಆರೋಗ್ಯದ ಸ್ವಾದವು ಸಿಗುವುದರಲ್ಲಿ ಸಂಶಯವಿಲ್ಲ. ಈ ಗಿಡಮೂಲಿಕೆಗಳ ಆರೋಗ್ಯ ಸ್ವಾದದೊಂದಿಗೆ ಈ ಚಿಕ್ಕ ಚಿಕ್ಕ ಶ್ಲೋಕಗಳನ್ನು ನಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳುವುದರಿಂದ ಈ ಚಿಕ್ಕ ಶ್ಲೋಕದ ದೊಡ್ಡ ಉಪಯೋಗವು ನಮಗೆ ಸಿಗುತ್ತದೆ ಮತ್ತು ದೇವರ ಆಶೀರ್ವಾದದೊಂದಿಗೆ ನಮ್ಮ ಮಾನಸಿಕ ಶಕ್ತಿಯು ಹೆಚ್ಚಾಗಿ ಮಾನಸಿಕ ಆರೋಗ್ಯ ಸ್ವಾದವನ್ನು ಪಡೆಯುತ್ತೇವೆ. ಹಾಗೆಯೇ ಇಂತಹ ಅನೇಕ ವಿಡಿಯೋಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಹಾಗೆಯೇ ನಮಸ್ತೆ ಮಲೆಸ್ವಾದ ಚಾನಲನ್ನು ಆಶೀರ್ವದಿಸಿ, ಪ್ರೋತ್ಸಾಹಿಸಿ, ಇಷ್ಟಪಟ್ಟು ಇತರರೊಂದಿಗೆ ಹಂಚಿಕೊಳ್ಳಿ. ನಮಸ್ತೆ ಮಲೆಸ್ವಾದ ಚಾನಲನ್ನು ಪ್ರತಿಯೊಬ್ಬರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ.